ಅವರು ದೊಡ್ಡ ಸ್ಥಾನಕ್ಕೆ ಹೋದಾಗ ಹೋದಂಗೆ ಹೋದಂಗೆ ಅವ್ರಿಗೆ ಸಂಸ್ಕಾರ ಜಾಸ್ತಿ ಬರಬೇಕು, ಸಂಸ್ಕಾರ ಬಂದಿಲ್ಲ. ಅಂದ್ರೆ ನನಗೆ ಅನಿಸ್ತಾ ಇದೆ, ಈ ದರ್ಶನ್ಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ. ದರ್ಶನ್ ಅಲ್ಲ, ಯಾರೇ ಇರಲಿ ಅವ್ರಿಗೆ ಗಲ್ಲು ಶಿಕ್ಷೆನೇ ಸೂಕ್ತ. ಎಲ್ಲ ಆಗ್ಬೇಕು, ಎಲ್ಲ ಆಗ್ಬೇಕು.
ಆಗ್ಬೇಕಂತ ಹೇಳಿದ್ರು.
ರೌಡಿ ಶೀಟ್ ಆಗ್ಬೇಕು, ಜೈಲಿಗೆ ಆಗ್ಬೇಕು, ಟ್ರಯಲ್ ಮಾಡಬೇಕು, ಪನಿಷ್ಮೆಂಟ್ ಮಾಡಬೇಕು. ಸಾಧ್ಯವಾದರೆ, ನಾನು ಜಡ್ಜ್ ಅಲ್ಲ, ಗಲ್ಲು ಶಿಕ್ಷೆ ಕೊಡೋ ಮಟ್ಟಕ್ಕೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ಆಗ್ರಹ ಮಾಡ್ತೀನಿ. ದರ್ಶನ್ ದರ್ಶನ್ ಅವರ behaviour not in accordance with the law. ಅವರು ದೊಡ್ಡ ಸ್ಥಾನಕ್ಕೆ ಹೋದಾಗ ಹೋದಂಗೆ ಹೋದಂಗೆ ಅವ್ರಿಗೆ ಸಂಸ್ಕಾರ ಜಾಸ್ತಿ ಬರಬೇಕು, ಸಂಸ್ಕಾರ ಬಂದಿಲ್ಲ. ಎರಡನೇದಾಗಿ ಮಾಧ್ಯಮಗಳು ನೋಡಿದ್ದೇವೆ, ಅವರ ಕುಟುಂಬದಲ್ಲೂ ಸ್ವಲ್ಪ ದೊಡ್ಡ ಕಲಹಗಳು ನಡೀತಾ ಇದೆ ಯಾವಾಗಲೂ. ಅಂದ್ರೆ ನನಗೆ ಅನಿಸ್ತಾ ಇದೆ, ಈ ದರ್ಶನ್ಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ. ಹಾಗಾಗಿ ಅವರು ಪದೇ ಪದೇ ಎಡವಟ್ಟುಗಳು ಮಾಡ್ಕೊಂಡು ಹೋಗ್ತಾರೆ ಸಮಾಜದಲ್ಲಿ. ಮೊನ್ನೆ ಜೆಟ್ ಲ್ಯಾಗ್ ಕೇಸ್ ಆಯ್ತು, ಗಲಾಟೆ. ಅದ್ರ ಹಿಂದೆ ಇನ್ನೊಂದು ಯಾವ್ದೋ ಗಲಾಟೆ ಆಯ್ತು. ಅದ್ರ ಹಿಂದೆ ಅವ್ರ ಮನೆ ಮುಂದೆ ನಾಯಿ ಯಾವ್ದು ಇಟ್ಕೊಂಡು ಹೋದ್ರೆ ಅದೊಂದು ಗಲಾಟೆ ಆಯ್ತು. ಇವತ್ತು ಮರ್ಡರ್ ಮಾಡೋ ಮಟ್ಟಕ್ಕೆ ಬಂದ್ರೆ ದರ್ಶನ್ ಅಲ್ಲ, ಯಾರೇ ಇರಲಿ ಅವ್ರಿಗೆ ಗಲ್ಲು ಶಿಕ್ಷೆನೇ ಸೂಕ್ತ, ಅದಕ್ಕಿಂತ ಕಡಿಮೆ ಕೊಡಬಾರ್ದು.
ಫಿಲಿಂ ಚೇಂಬರ್ ಇಂದ ವಜಾ ಮಾಡ್ಬೇಕಂತ.
ಅದು ಯಾವ ಲೆಕ್ಕ ಸರ್? ಅದು ಶಿಕ್ಷೆ ಅಲ್ಲ. ಫಿಲಂ ಚೇಂಬರ್ ವಜಾ ಮಾಡಿದ್ರೆ ಬೇರೆ ರಾಜ್ಯಕ್ಕೆ ಹೋಗಿ ಆಕ್ಟ್ ಮಾಡ್ತಾರೆ. ಆದ್ರೆ ಕಾ ಈ ನೆಲದ ಕಾನೂನು ಬಹಳ ಬಿಗಿಯಾಗಿ ಅಪ್ಲೈ ಮಾಡಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು. ಆಮೇಲೆ ಇದು ಹಿಂದೆ ಯಾರೋ ಹುನ್ನಾರ ಇದೆ, ಇವತ್ತು ಪೇಪರ್ ಓದ್ಕೊಂಡ್ ಬರ್ತಾ ಇದೆ, ಯಾರೋ ಕೆಲವರು ಪೊಲೀಸವರೆಲ್ಲ ಇದಕ್ಕೆ ಅಡ್ವೈಸ್ ಮಾಡಿ ಹಿಂಗ್ ಹಿಂಗ್ ಮಾಡಿ ಅಂತ ಹೇಳಿದ್ದಾರೆ ಅಂತ ಪೇಪರ್ ಓದ್ಕೊಂಡ್ ಬಂದೆ ಬೆಳಗ್ಗೆ.
ಏ ಜಯರಾಮಣ್ಣ,
ಹಾಗೇನಾದ್ರು ಇದ್ರೆ ಆ ಇಲಾಖೆಯವ್ರನ್ನು ಬಲಿಯಾಗಬೇಕು. ಮತ್ತೆ ಇದಕ್ಕೆ ಯಾರ್ಯಾರು ಅವರ ಅಂಧ ಅಭಿಮಾನಿಗಳಿದಾರಲ್ಲ, ಅಂಧ ಅಭಿಮಾನಿಗಳು, ಅವ್ರನ್ನ ಹೋಗಿ ಎತ್ಕೊಂಡ್ಬರಕ್ಕೆ, ಗಲಾಟೆ ಮಾಡಕ್ಕೆ, ಆ ಸಾಯಿಸಿದ ರೀತಿ ಇದೆಯಲ್ಲ, ಚಿತ್ರಹಿಂಸೆ, it's inhuman. ಯಾರು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ಬಡಪಾಯಿನ ಆ ರೀತಿ ಒಡೆದು ಕೊಂತಾರೆ ಅಂದ್ರೆ ಇನ್ನು ತಾಲಿಬಾನ್ ಸ್ಥಿತಿ ಇಲ್ಲ, ತಾಲಿಬಾನ್ ಇದೆ. ಯಾವ ಸ್ಥಿತಿಲಿ ನಾವಿದ್ದೇವೆ? ಒಬ್ಬ ಅಭಿಮಾನಿನ, ಸ್ವಂತ ದರ್ಶನ ಅಭಿಮಾನಿ ರೀತಿ ಕೊಲೆ ಮಾಡಕ್ ಹೋದ್ರೆ ಆ ನಟನೆ ಅಲ್ಲ ಅವರು. Is very arrogant and is a criminal, and law should take his own course to punish him with rigorous imprisonment.
Sir, ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಐದುವರೆಗೂ ರೌಡಿ ಶೀಟ್ ಓಪನ್.
ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿದ್ರು.
ಎಲ್ಲ ಆಗ್ಬೇಕು, ಎಲ್ಲ ಆಗ್ಬೇಕು. ರೌಡಿ ಶೀಟ್ ಆಗ್ಬೇಕು, ಜೈಲಿಗೆ ಆಗ್ಬೇಕು, ಟ್ರಯಲ್ ಮಾಡಬೇಕು, ಪನಿಷ್ಮೆಂಟ್ ಮಾಡಬೇಕು. ಸಾಧ್ಯವಾದರೆ, ನಾನು ಜಡ್ಜ್ ಅಲ್ಲ, ಗಲ್ಲು ಶಿಕ್ಷೆ ಕೊಡೋ ಮಟ್ಟಕ್ಕೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ಆಗ್ರಹ ಮಾಡ್ತೀನಿ.
Okay sir.
Thank you.
ಕೇಂದ್ರ ಸಂಪುಟದಲ್ಲಿ.